MUDA ಸೈಟ್ ಹಗರಣದ ಅತಿ ದೊಡ್ಡ ಸುದ್ದಿ, ಸಿಎಂ ಪತ್ನಿ ಪಾರ್ವತಿಗೆ ಇಡಿ ನೋಟಿಸ್. ಸಚಿವ ಭೈರತಿ ಸುರೇಶ್ಗೂ ಇಡಿ ನೋಟಿಸ್ ಅನ್ನ ಜಾರಿಗೊಳಿಸಿದೆ. ಇವತ್ತೇ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಇಡಿ ನೋಟಿಸ್ ಅನ್ನ ಕೊಟ್ಟಿದೆ. ಸಿಎಂ ಪತ್ನಿ ಪಾರ್ವತಿ ಅವರಿಗೂ ಇಡಿ ನೋಟಿಸ್ ಅನ್ನ ನೀಡಿದೆ. ಅದೇ ರೀತಿಯಾಗಿ ಸಚಿವ Byrathi Suresh ಅವರಿಗೂ ಇಡಿ ನೋಟಿಸ್ ಅನ್ನ ಕೊಟ್ಟಿದ್ದು, ಇವತ್ತೇ ವಿಚಾರಣೆಗೆ ಹಾಜರಾಗಬೇಕು ಅನ್ನುವ ನೋಟಿಸ್ ಅನ್ನ ನೀಡಲಾಗಿದೆ. ಇಡಿ ನೋಟಿಸ್ ಅನ್ನ ಪ್ರಶ್ನೆ ಮಾಡಿ ಈಗ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಸಿಎಂ ಪತ್ನಿ ಪಾರ್ವತಿ ಅವರು. ಅದೇ ರೀತಿಯಾಗಿ Byrathi Suresh ಅವರು ಅರ್ಜಿಯನ್ನ ಇದೀಗ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಇಡಿ ನೋಟಿಸ್ ಅನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ದಾರೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಮುಂದೆ ತುರ್ತು ವಿಚಾರಣೆ ಮಾಡಬೇಕು ಅನ್ನುವಂಥ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಆ ಕಾರಣಕ್ಕಾಗಿ ಇದೀಗ ಮಧ್ಯಾಹ್ನ ವಿಚಾರಣೆ ನಡೆಸುವುದಾಗಿ ಹೇಳಿದ್ದಾರೆ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು. ಧಾರವಾಡ ಹೈಕೋರ್ಟ್ ಪೀಠದಲ್ಲಿ ಸಿಎಂ ಪತ್ನಿ ಪಾರ್ವತಿ ಹಾಗೆಯೇ ಸಚಿವರಾಗಿರುವ Byrathi Suresh ಅವರ ಅರ್ಜಿ ವಿಚಾರಣೆ ಮಧ್ಯಾಹ್ನ ಬರುತ್ತೆ. ಹೈಕೋರ್ಟ್ ಪೀಠದಲ್ಲಿ ಇವರಿಬ್ಬರ ಅರ್ಜಿಯ ವಿಚಾರಣೆಯ ಸಂದರ್ಭದಲ್ಲಿ ಏನಾಗತ್ತೆ, ಕೋರ್ಟ್ ಯಾವ ರೀತಿಯಾಗಿ ಇದನ್ನ ಪರಿಗಣನೆಗೆ ತೆಗೆದುಕೊಳ್ಳತ್ತೆ, ಇವತ್ತೇ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಈಗ ನೋಟಿಸ್ ಅನ್ನ ಇಡಿ ಕೊಟ್ಟಿದೆಯಲ್ಲ, ತುರ್ತಾಗಿ ಇದನ್ನ ವಿಚಾರಣೆ ಮಾಡಿ ಅಂತ ಹೇಳಿ ತುರ್ತು ಪ್ರಕರಣ ಅನ್ನೋದನ್ನ ಗಮನದಲ್ಲಿಟ್ಟುಕೊಂಡು ವಿಚಾರಣೆಗೆ ಕೂಡ ಮನವಿಯನ್ನ ಮಾಡಿಕೊಂಡ್ರು. ಆ ಕಾರಣಕ್ಕಾಗಿ ಇದೀಗ ಮಧ್ಯಾಹ್ನ ವಿಚಾರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುನಿರಾಜು, ಈಗಾಗಲೇ ಇಡಿ ಸಿಎಂ ಪತ್ನಿ ಪಾರ್ವತಿ ಅವರಿಗೆ ಹಾಗೆಯೇ ಸಚಿವ Byrathi Suresh ಅವರಿಗೂ ನೋಟಿಸ್ ಅನ್ನ ಕೊಟ್ಟಿದೆ, ವಿಚಾರಣೆಗೆ ಇವತ್ತೇ ಹಾಜರಾಗಬೇಕು ಅಂತ ಹೇಳಿ. ಮತ್ತೊಂದು ಕಡೆ ಈಗಾಗಲೇ ಈ ಒಂದು ನೋಟಿಸ್ ಅನ್ನೇ ಪ್ರಶ್ನಿಸಿ ಇವರಿಬ್ಬರು ಕೂಡ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಏನಾಗಬಹುದು, ಎಷ್ಟೊತ್ತಿಗೆ ವಿಚಾರಣೆಗೆ ಬರುತ್ತೆ?
ನವಿತಾ, ಏನು ಮೂಡ ಪ್ರಕರಣದಲ್ಲಿ ಈಗಾಗಲೇ ಇಡಿ ಅಧಿಕಾರಿಗಳು ಕೂಡ ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ತನಿಖೆ ಸಂದರ್ಭದಲ್ಲಿ ಸಾಕಷ್ಟು ಮಂದಿಯನ್ನು ಕೂಡ ವಿಚಾರಣೆ ಮಾಡಿದ್ರು. ಆದ್ರೆ ಸಿಎಂ ಪತ್ನಿ ಮತ್ತೆ ಸಿಎಂ ಅವರಿಗೆ ಕೂಡ ಯಾವುದೇ ನೋಟಿಸ್ ಅನ್ನ ಈವರೆಗೆ ಕೊಟ್ಟಿರ್ಲಿಲ್ಲ. ಆದ್ರೆ ಈಗ ಸಿಎಂ ಪತ್ನಿಯವರನ್ನು ಕೂಡ ವಿಚಾರಣೆ ಮಾಡೋದಕ್ಕೆ ಈಗ ಒಂದು ನೋಟಿಸ್ ಅನ್ನ ಕೂಡ ಸರ್ವ್ ಮಾಡಿದ್ದಾರೆ. ಇವತ್ತು ಹಾಜರಾಗಬೇಕು ಅಂತೇಳಿ ನೋಟಿಸ್ ಅನ್ನ ಉಲ್ಲೇಖ ಮಾಡಿ ಕೊಟ್ಟಿರೋದು. ಆದ್ರೆ ಈಗ ಇಡಿ ಅಧಿಕಾರಿಗಳಿಗೆ ಒಂದು ನೋಟಿಸ್ ಅನ್ನ ಪ್ರಶ್ನೆ ಮಾಡಿ ಈಗ ಸಿಎಂ ಪತ್ನಿ ಮತ್ತೆ ಏನು Byrathi Suresh ಅವರಿಗೆ ಒಂದು ಹೈಕೋರ್ಟ್ ನಲ್ಲಿ ಒಂದು ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. ಈಗ ಅರ್ಜಿಯನ್ನ ತುರ್ತು ವಿಚಾರಣೆಗೆ ತೆಗೆದುಕೊಳ್ಬೇಕಂತೇಳಿ ಒಂದು ಹೈಕೋರ್ಟ್ ನಲ್ಲಿ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು. ನಂತರ ಈಗ ಈ ಒಂದು ಅರ್ಜಿ ವಿಚಾರಣೆಯನ್ನ ಮಧ್ಯಾಹ್ನ ತೆಗೆದುಕೊಳ್ಳೋದಾಗಿ ಈಗ ನ್ಯಾಯಾಧೀಶರು ಕೂಡ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು. ಅದರಿಂದ ಮಧ್ಯಾಹ್ನ 2:30ಕ್ಕೆ ಏನು ಸಿಎಂ ಪತ್ನಿ ಪಾರ್ವತಿ ಮತ್ತೆ Byrathi Suresh ಅವರು ಸಲ್ಲಿಕೆ ಮಾಡಿರುವಂತಹ ಒಂದು ಅರ್ಜಿ ವಿಚಾರಣೆ ಕೂಡ ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಅವರು ಇಡಿ ವಿಚಾರಣೆಗೆ ಹಾಜರಾಗಬೇಕಾ ಅಥವಾ ವಿನಾಯಿತಿ ನೀಡಬೇಕಾ ಅನ್ನೋದ್ರ ಬಗ್ಗೆ ಒಂದು ಹೈಕೋರ್ಟ್ ನಲ್ಲಿ ಇವತ್ತು ನಿರ್ಧಾರ ಆಗುತ್ತೆ. ಏನು ಧಾರವಾಡ ಹೈಕೋರ್ಟ್ ಪೀಠದಲ್ಲಿ ಈಗ ಏನು ಸಿಬಿಐ ಕೋರಿರುವಂತಹ ಒಂದು ಅರ್ಜಿ ವಿಚಾರಣೆ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಅವರು ಕೂಡ ಒಂದು ಮನವಿಯನ್ನ ಮಾಡ್ಕೊಂಡು ಈಗ ಈ ಒಂದು ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿರುವಂತದ್ದು. ಏನು ಇವತ್ತು ಇಡಿ ಪ್ರಕರಣದಲ್ಲಿ ಇಬ್ರು ಕೂಡ ಒಂದು ವಿಚಾರಣೆಗೆ ಹಾಜರಾಗಬೇಕಾಗಿತ್ತು. PMLA ಅಡಿಯಲ್ಲಿ ಒಂದು ನೋಟಿಸ್ ಕೂಡ ಸರ್ವ್ ಆಗಿರೋದ್ರಿಂದ ಈಗ ಈ ಒಂದು ಪ್ರಕರಣದ ತನಿಖೆ ಕೂಡ ನಡೀತಾ ಇದೆ. ಆ ಸಲುವಾಗಿ ಇಬ್ಬರ ಒಂದು ಹೇಳಿಕೆಯನ್ನ ದಾಖಲು ಮಾಡೋ ಸಲುವಾಗಿ ಇಡಿ ಅಧಿಕಾರಿಗಳು ನೋಟಿಸ್ ಅನ್ನ ಸರ್ವ್ ಮಾಡಿರೋದು.
ಅಂದ್ರೆ ಆ ಒಂದು ಇದನ್ನ ನೋಟಿಸ್ ಕೊಟ್ಟಿದ್ರೆ ಅದನ್ನೇ ಕ್ಯಾನ್ಸಲ್ ಮಾಡ್ಬೇಕನ್ನುವಂತಹ ಒಂದು ಅಂಶಗಳನ್ನ ಇದರಲ್ಲಿ ಉಲ್ಲೇಖ ಮಾಡಿದ್ದಾರೆ ಅವರ ಅರ್ಜಿಯಲ್ಲಿ. ಹೇಗೆ
ನವಿತಾ, ಈಗ ಈ ಒಂದು ನೋಟಿಸ್ಗೆ ತಡೆಯನ್ನ ಕೊಡಬೇಕು ಅಂತೇಳಿ ಈಗ ಇಬ್ರು ಕೂಡ ಒಂದು ಮನವಿಯನ್ನ ಮಾಡ್ಕೊಂಡಿರೋದು. ಅದರಿಂದ ಮಧ್ಯಾಹ್ನ ನಡೆಯುವಂತ ವಿಚಾರಣೆ ಸಂದರ್ಭದಲ್ಲಿ ಏನು ಹೈಕೋರ್ಟ್ ನಲ್ಲಿ ಏನ್ ನಿರ್ಧಾರ ಆಗುತ್ತೆ ಅನ್ನೋದು ಕೂಡ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಈಗಾಗಲೇ ಇಡಿ ಅಧಿಕಾರಿಗಳು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ತನಿಖೆಯನ್ನ ಮಾಡಿದ್ದಾರೆ. ಮೂಲ ಜಮೀನ್ದಾರ ಒಂದು ವಿಚಾರಣೆ ಆಗಿದೆ, ಮತ್ತೆ ಏನು ಮಲ್ಲಿಕಾರ್ಜುನ ಸ್ವಾಮಿ ಅವರ ಒಂದು ವಿಚಾರಣೆ ಕೂಡ ಆಗಿದೆ, ಮತ್ತೆ ಅಧಿಕಾರಿಗಳ ವಿಚಾರಣೆ ಆಗಿದೆ, ಮತ್ತೆ ಜಮೀನಿಗೆ ಸಂಬಂಧಪಟ್ಟಂತ ಎಲ್ಲಾ ದಾಖಲೆಗಳನ್ನ ಕೂಡ ಈಗ ಇಡಿ ಅಧಿಕಾರಿಗಳು ಸಂಗ್ರಹ ಮಾಡಿ ತನಿಖೆಯನ್ನು ಕೂಡ ಮಾಡಿದ್ದಾರೆ. ಆದ್ರೆ ಸೈಟ್ ಅನ್ನ ಪಡೆದಿರುವಂತಹ ಒಂದು ಪಾರ್ವತಿ ಏನಿದ್ರೆ ಅವರ ಒಂದು ವಿಚಾರಣೆ ಇನ್ನೂ ಬಾಕಿ ಇತ್ತು. ಆದ್ರಿಂದ ಈಗ ಅವರೊಂದಿಗೆ ಒಂದು ನೋಟಿಸ್ ಅನ್ನ ಸರ್ವ್ ಮಾಡಿ ಅವರನ್ನು ಕೂಡ ವಿಚಾರಣೆಗೆ ಕರೆಸೋದಕ್ಕೆ ಈಗ ಇಡಿ ಅಧಿಕಾರಿಗಳು ಮುಂದಾಗಿರೋದು. ಅದರಿಂದ ಈಗ ದಿಢೀರನೆ ಅವರು ಕೂಡ ಒಂದು ಕೋರ್ಟ್ಗೆ ಒಂದು ಕೋರ್ಟ್ ನ ಮೊರೆ ಹೋಗಿದ್ದು ಅಲ್ಲಿ ಈಗ ನೋಟಿಸ್ಗೆ ತಡೆ ಕೊಡ್ಬೇಕು ಅಂತ ಹೇಳಿ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ ನವಿತಾ.
ಈಗ ಒಂದ್ ಕಡೆ ಇವತ್ತೇ ಇಮಿಡಿಯೇಟ್ ಆಗಿ ಹಾಜರಾಗಬೇಕು ಅನ್ನುವಂಥದ್ದು ಈಗಾಗಲೇ ಮಧ್ಯಾಹ್ನದ ವೇಳೆಗೆ ವಿಚಾರಣೆಗೆ ಬರುತ್ತೆ. ಅಂತಹ ಸಂದರ್ಭದಲ್ಲಿ ಏನೆಲ್ಲ ಆಪ್ಷನ್ಸ್ ಇದೆ ಈಗ ಇವರಿಬ್ಬರ ಮುಂದೆ ಅಂತ?
ನವಿತಾ, ಈಗ ಇಬ್ರು ಕೂಡ ಒಂದು ಕೋರ್ಟ್ ನ ಒಂದು ಮೊರೆ ಹೋಗಿರೋದ್ರಿಂದ ಕೋರ್ಟ್ ನ ಒಂದು ಕೋರ್ಟ್ ತೀರ್ಮಾನದ ಬಳಿಕ ಒಂದು ವಿಚಾರಣೆಗೆ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಒಂದು ವೇಳೆ ಏನಾದ್ರು ಇಡಿ ಅಧಿಕಾರಿಗಳಿಗೆ ತುರ್ತು ವಿಚಾರಣೆಗೆ ಒಂದು ನೋಟಿಸ್ ಅನ್ನ ಸರ್ವ್ ಮಾಡಿರೋದು. ಆದ್ರಿಂದ ಇವರು ಕೂಡ ತುರ್ತಾಗಿ ಈ ಒಂದು ಅರ್ಜಿಯನ್ನ ವಿಚಾರಣೆ ಮಾಡಬೇಕು ಅಂತ ಹೇಳಿ ಕೂಡ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಈಗ ಕೋರ್ಟ್ ನಲ್ಲಿ ಅರ್ಜಿ ಹಾಕಿರೋದ್ರಿಂದ ಅರ್ಜಿ ಏನ್ ತೀರ್ಮಾನ ಆಗುತ್ತೆ ಆ ನಂತರ ಮುಂದಿನ ನಿರ್ಧಾರವನ್ನ ಅರ್ಜಿ ಇಬ್ರು ಕೂಡ ಕೈಗೊಳ್ಳೋದಕ್ಕೆ ಒಂದು ಅವಕಾಶ ಇರುವಂತದ್ದು ನವಿತಾ.
ಅಂದ್ರೆ ಈಗ ಇವರಾಗಿ ಅಟ್ಲೀಸ್ಟ್ ನಾವು ಸ್ವಲ್ಪ ದಿನಗಳ ನಂತರ ಬರ್ತೀವಿ ಅನ್ನುವಂಥ ಯಾವುದೇ ರೀತಿಯಂತಹ ನೋಟಿಸ್ಗೆ ಉತ್ತರವನ್ನು ಕೊಡ್ಲಿಲ್ವಾ ಹೇಗೆ ಅಂತ ಹೇಳಿ? ಇವತ್ತು ಈಗ ಸದ್ಯಕ್ಕೆ ಅಂದ್ರೆ ಇಮಿಡಿಯೇಟ್ ಆಗಿ ಬರಬೇಕು ಅನ್ನೋದಕ್ಕೆ ಈಗ ಅರ್ಜಿ ಹಾಕಿದ್ದಾರೆ. ಅಟ್ಲೀಸ್ಟ್ ಮುಂದಿನ ದಿನಗಳಾದ್ರೂ ಬರ್ತೀವಿ ಅನ್ನೋದ್ರ ಬಗ್ಗೆನೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಉತ್ತರವನ್ನ ನೀಡಿಲ್ವಾ ಇಲ್ಲಿ?
ನವಿತಾ, ಈಗ ಅವರು ಏನು ಇವತ್ತು ಸೋಮವಾರ ಒಂದು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಒಂದು ಇಡಿ ಅವರು ನೋಟಿಸ್ ಅನ್ನ ಸರ್ವ್ ಮಾಡಿರೋದ್ರಿಂದ ಇವತ್ತು ಅವರು ವಿಚಾರಣೆಗೆ ಹಾಜರಾಗಬೇಕಾಗಿತ್ತು. ಆದ್ರೆ ಈಗ ಸುರೇಶ್ ಮತ್ತೆ ಪಾರ್ವತಿ ಅವರು ದಿಢೀರನೆ ಒಂದು ಅರ್ಜಿ ವಿಚಾರಣೆ ಏನು ಈ ಒಂದು ಅರ್ಜಿಗೆ ತಡೆ ಕೊಡ್ಬೇಕು ಅಂತ ಹೇಳಿ ಒಂದು ಕೋರ್ಟ್ ನ ಮೊರೆ ಹೋಗಿರೋದ್ರಿಂದ ಕೋರ್ಟ್ ನಲ್ಲಿ ಏನ್ ನಿರ್ಧಾರ ಆಗುತ್ತೆ, ಏನ್ ತೀರ್ಮಾನ ಆಗುತ್ತೆ ಅನ್ನೋದನ್ನ ಕೂಡ ಅವರು ಒಂದು ಅವಲೋಕನ ಮಾಡೋದಕ್ಕೆ ಒಂದು ಅವಕಾಶ ಇದೆ. ಕೋರ್ಟ್ ತೀರ್ಮಾನದ ಬಳಿಕ ಒಂದು ವೇಳೆ ಕೋರ್ಟ್ ಏನಾದ್ರು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಒಂದು ಏನಾದ್ರು ಆದೇಶವನ್ನು ಮಾಡ್ಬೋದು, ಅಥವಾ ಏನು ಇವರ ಒಂದು ಅರ್ಜಿಯನ್ನ ಪರಿಗಣಿಸಿ ಒಂದು ತಡೆಯನ್ನು ಕೂಡ ಕೊಡುವಂತ ಸಾಧ್ಯತೆಗಳಿರ್ಬೋದು. ಅದರಿಂದ ಕೋರ್ಟ್ ನಲ್ಲಿ ಏನ್ ನಿರ್ಧಾರ ಆಗುತ್ತೆ ಅದನ್ನ ನೋಡ್ಕೊಂಡು ಮುಂದಿನ ನಿರ್ಧಾರವನ್ನ ಇಬ್ರು ಕೂಡ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಅದರಿಂದ ಇವತ್ತು ಕೋರ್ಟ್ ನ ಒಂದು ಆದೇಶಕ್ಕೋಸ್ಕರ ಇಬ್ರು ಕೂಡ ಕಾಯ್ತಾ ಇರುವಂತದ್ದು ನವಿತಾ.
ಈಗ ಎಷ್ಟು ಸೀರಿಯಸ್ ಆಗಿದೆ ಈ ಒಂದು ವಿಚಾರ ಅಂತ ಹೇಳಿ ಹೇಳಿದ್ರೆ, ಒಂದ್ ಕಡೆ ಲೋಕಾಯುಕ್ತ ತನಿಖೆ ಆಗಿದೆ, ವರದಿಯನ್ನು ಕೂಡ ಸಲ್ಲಿಸಲಾಗಿದೆ. ಇಂತಹ ಸಂದರ್ಭದಲ್ಲಿ ಈಗ ಮತ್ತೆ ಇಡಿ ಕೂಡ ಇಲ್ಲಿ ವಿಚಾರಣೆಯನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಕೋರ್ಟ್ ಇದನ್ನು ಯಾವ ರೀತಿಯಾಗಿ ಪರಿಗಣನೆಗೆ ತೆಗೆದುಕೊಳ್ಳಬಹುದು ಅಂತ ಅನ್ಸುತ್ತೆ?
ನವಿತಾ, ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಏನು ಇಡಿ ಅಧಿಕಾರಿಗಳು ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮೂಡಾಗೆ ಸಂಬಂಧಪಟ್ಟಂತ ಏನು 14 ಸೈಟ್ ಬಗ್ಗೆ ಒಂದು ತನಿಖೆ ಆರಂಭ ಮಾಡಿದಾಗ ಸುಮಾರು ಇದರಲ್ಲಿ ಏನು ನೂರಾರು ಕೋಟಿ ಒಂದು ಅಕ್ರಮ ಆಗಿರೋದ್ರ ಬಗ್ಗೆ ಕೂಡ ಮೊನ್ನೆ ಒಂದು ಅವರ ಒಂದು ವರದಿಯಲ್ಲೇ ಕೂಡ ಉಲ್ಲೇಖ ಆಗಿತ್ತು. ಆದ್ರಿಂದ ಇಡಿ ಅಧಿಕಾರಿಗಳು ತುಂಬಾ ಸೀರಿಯಸ್ ಆಗಿ ಇದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ದಾಖಲೆಗಳನ್ನು ಕೂಡ ಸಂಗ್ರಹ ಮಾಡಿದ್ದಾರೆ.
ಈವರೆಗೆ ಈ ಒಂದು ಮೂಡಾ ಸೈಟ್ ಸಂಬಂಧಪಟ್ಟಂತೆ ಎಷ್ಟೆಲ್ಲ ಒಂದು ಅಕ್ರಮ ಆಗಿದೆ ಮತ್ತೆ ಎಷ್ಟೆಲ್ಲ ಸೈಟ್ ಅನ್ನ ಅಕ್ರಮವಾಗಿ ಹಂಚಿಕೆ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ವಿವರವನ್ನು ಕೂಡ ಸಂಗ್ರಹ ಮಾಡಿದ್ರು. ಮತ್ತೆ ಸಿಎಂ ಪತ್ನಿ ಹೆಸರಿಗೆ ಟ್ರಾನ್ಸ್ಫರ್ ಆಗಿರುವಂತಹ ಒಂದು 14 ಸೈಟ್ ಏನಿದೆ ಇದರ ಬಗ್ಗೆ ಕೂಡ ಒಂದು ಉಲ್ಲೇಖವನ್ನು ಮಾಡಿದ್ದು, ಇದರಲ್ಲಿ ಅಧಿಕಾರಿಗಳ ಒಂದು ಕೈವಾಡ ಇರೋದ್ರ ಬಗ್ಗೆ ಕೂಡ ಒಂದು ಪ್ರಸ್ತಾಪವನ್ನು ಮಾಡಿ ವರದಿಯನ್ನು ಕೂಡ ಸಿದ್ಧಪಡಿಸಿರುವಂತದ್ದು. ಅದರಿಂದ ಇದರಲ್ಲಿ ಏನು ಈ ಒಂದು ಮೂಡಾ ಸೈಟ್ಗೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯ ಒಂದು ಏನು ಅಧಿಕಾರಿಗಳ ಹೇಳಿಕೆ ಇರ್ಬೋದು, ಮತ್ತೆ ಸೈಟ್ ಅನ್ನ ಮೂಲ ಮಾಲೀಕ ದೇವರಾಜ್ ಇರ್ಬೋದು, ಮತ್ತೆ ಸಿಎಂ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಇರ್ಬೋದು, ಮತ್ತೆ ಎಲ್ಲರ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ರೆಕಾರ್ಡ್ ಮಾಡಿದ್ರು. ಆದ್ರೆ ಸೈಟ್ ಪಡೆದಿರುವಂತಹ ಒಂದು ಸಿಎಂ ಪತ್ನಿ ಪಾರ್ವತಿ ಅವರ ಒಂದು ವಿಚಾರಣೆ ಕೂಡ ಇನ್ನೂ ಆಗಿರ್ಲಿಲ್ಲ, ಮತ್ತೆ ಸಿದ್ದರಾಮಯ್ಯ ಅವರ ವಿಚಾರಣೆ ಕೂಡ ಆಗಿರ್ಲಿಲ್ಲ. ಆದ್ರಿಂದ ಈಗ ಸೈಟ್ ಪಡೆದಿರುವಂತಹ ಒಂದು ಸಿಎಂ ಪತ್ನಿ ಪಾರ್ವತಿ ಅವರ ಒಂದು ವಿಚಾರಣೆ ನಡೆಸಬೇಕು ಅಂತ ಹೇಳಿ ಒಂದು ನೋಟಿಸ್ ಅನ್ನು ಕೂಡ ಈಗ ಸರ್ವ್ ಮಾಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತ ಎಲ್ಲವರನ್ನು ಕೂಡ ವಿಚಾರಣೆಗೆ ಒಳಪಡಿಸಿ ಅವರ ಒಂದು ಹೇಳಿಕೆಗಳನ್ನ ದಾಖಲಿಸುವಂತದ್ದು ಮತ್ತೆ ತನಿಖೆಗೆ ಮತ್ತಷ್ಟು ವೇಗವನ್ನು ಕೊಡಬೇಕು ಅಂತೇಳಿ ಇಡಿ ಅಧಿಕಾರಿಗಳು ಮುಂದಾಗಿದ್ರು. ಅದರಿಂದ ಈಗ ಪಾರ್ವತಿ ಮತ್ತೆ ಸುರೇಶ್ ಅವರಿಗೂ ಕೂಡ ಒಂದು ನೋಟಿಸ್ ಅನ್ನ ಸರ್ವ್ ಮಾಡಿ ಅವರನ್ನು ಕೂಡ ವಿಚಾರಣೆಗೆ ಕರೆಸೋದಕ್ಕೆ ಮುಂದಾಗಿದ್ರು. ಆದ್ರೆ ಇಡಿ
ಏನಾದ್ರು ದಾಖಲೆಗಳನ್ನ ಏನಾದ್ರೂ ಕೇಳಿದ್ರೆ ಅಥವಾ ಕೇವಲ ವಿಚಾರಣೆ ಮಾತ್ರನಾ ಈ ಒಂದು ನೋಟಿಸ್ ಅಲ್ಲಿ ಕೊಟ್ಟಿರೋದು?
ನವಿತಾ, ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳ ಏನು ಮೂಡ ಕಚೇರಿಯಲ್ಲಿ ಕೂಡ ಪರಿಶೀಲನೆ ಮಾಡಿ ಅಲ್ಲಿದ್ದಂತ ಎಲ್ಲಾ ದಾಖಲೆಗಳನ್ನು ಕೂಡ ಸಂಗ್ರಹ ಮಾಡಿದರೆ, ಏನು ಅಲ್ಲಿರುವಂತ ಲ್ಯಾಂಡ್ ಏನು ಭೂಮಿಯ ಒಂದು ಭೂಮಿಯನ್ನ ಏನ್ ಸ್ವಾಯತ್ತತೆಗೆ ಪಡ್ಕೊಳ್ತಾರೆ ಅದಿರ್ಬೋದು, ಮತ್ತೆ ಏನು ಪರಿಹಾರ ವಿತರಣೆ ಇರ್ಬೋದು, ಎಲ್ಲದಕ್ಕೂ ಸಂಬಂಧಪಟ್ಟಂತ ಎಲ್ಲ ದಾಖಲೆಗಳನ್ನ ಸಂಗ್ರಹ ಮಾಡಿದರೆ. ಆದ್ರೆ ಇವರ ಒಂದು ಹೇಳಿಕೆಗಳು ಕೂಡ ಇನ್ನೂ ದಾಖಲಾಗಿರ್ಲಿಲ್ಲ. ಆದ್ರಿಂದ ಸ್ಟೇಟ್ಮೆಂಟ್ ಅನ್ನ ಮಾಡ್ಕೊಳ್ಬೇಕು, 14 ಸೈಟ್ ಅನ್ನ ಯಾವ ರೀತಿ ಬಂತು, ಮತ್ತೆ ಶಿಫಾರಸ್ ಯಾವ ರೀತಿ ಮಾಡಿದ್ರು, ಮತ್ತೆ ಹಣಕಾಸನ್ನ ಯಾವ ರೀತಿ ಸರ್ವ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಎಲ್ಲವನ್ನೂ ಕೂಡ ಸ್ಟೇಟ್ಮೆಂಟ್ ಆನ್ ರೆಕಾರ್ಡ್ ಅಲ್ಲಿ ಸ್ಟೇಟ್ಮೆಂಟ್ ಬೇಕಾಗುತ್ತೆ. ಆದ್ರಿಂದ ಇವರ ವಿಚಾರಣೆ ಮಾಡಿ ಅವರ ಒಂದು ಹೇಳಿಕೆ ದಾಖಲಿಸುವಂತ ಸಲುವಾಗಿ ಅವರಿಗೆ ನೋಟಿಸ್ ಅನ್ನ ನೀಡಲಾಗಿತ್ತು. ಆದ್ರೆ ಈಗ ಇವರು ದಿಢೀರನ್ನೇ ಒಂದು ಸ್ಟೇ ಕೊಡಬೇಕು ಆ ಒಂದು ನೋಟಿಸ್ಗೆ ಅಂತ ಈಗ ಹೈಕೋರ್ಟ್ ನ ಮೊರೆ ಹೋಗಿದ್ದಾರೆ. Navita.
Okay, thank you Muniraju ಡೀಟೇಲ್ಸ್ಗೆ.